ಅಪ್ಪ ರೇವಣ್ಣ, ಮಗ ಪ್ರಜ್ವಲ್ ರೇವಣ್ಣ ಇವರಿಬ್ಬರ ಸುದ್ದಿನೇ ನಾಡಿನಾದ್ಯಂತ ಹರಡ್ತಾ ಇದೆ. ಪ್ರತಿನಿತ್ಯ ಪ್ರತಿ ಕ್ಷಣ ಬೇರೆ ಬೇರೆ ತಿರುವುಗಳನ್ನು ಪಡೆದುಕೊಳ್ತಾ ಕುತೂಹಲಗಳನ್ನು ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇದೆ. ಅಂದಾಗೆ ಈ ರೀತಿ ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತಿಸಿದ್ದು ಅಥವಾ ಹೆಣ್ಣು ಮಕ್ಕಳನ್ನು ಲೈಂಗಿಕವಾಗಿ ಬಳಸಿಕೊಂಡಿದ್ದಂತಹ ಪ್ರಕರಣಗಳಲ್ಲಿ ನಮ್ಮ ರಾಜ್ಯದ ಇತಿಹಾಸವನ್ನು ಕೆದಕ್ತಾ ಹೋದರೆ ಅದು ದೇವರಾಜ ಅರಸು ಅವರ ಕಾಲಾವಧಿಗೆ ಬಂದು ನಿಲ್ಲುತ್ತೆ. ಅದು 70ರ ದಶಕ. ಮುಖ್ಯಮಂತ್ರಿ ಆಗಿದ್ದವರು ದೇವರಾಜ ಅರಸು ಅವರು. ಅವರ ಸಂಪುಟದಲ್ಲಿ ಗೃಹ ಖಾತೆಯ ರಾಜ್ಯ ಸಚಿವರಾಗಿದ್ದವರು ಆರ್.ಡಿ. ಕಿತ್ತೂರ ಅನ್ನುವಂಥವರು. ಅವರು ಮಹಿಳೆಯೊಬ್ಬರನ್ನು ಅಪಹರಿಸಿ ಒಂದು ಕಡೆ ಬಚ್ಚಿಟ್ಟಿದರು ಅನ್ನುವಂತಹ ಗುರುತರವಾದ ಆಪಾದನೆಗೆ ಸಿಕ್ಕೊಳ್ತಾರೆ. ಅದು ಆಗಿನ ಕಾಲದಲ್ಲಿ ದೊಡ್ಡ ಸೆನ್ಸೇಷನಲ್ ಸುದ್ದಿಯಾಗಿರ್ತದೆ. ರಾಜಕೀಯವನ್ನೇ ಬುಡಮೇಲು ಮಾಡುವಂತಹ ಘಟನೆಯಾಗಿ ಅದು ಪರಿವರ್ತನೆ ಆಗಿರ್ತದೆ. ಹಾಗೆಯೇ ಅರಸು ಅವರ ಸಂಪುಟದಲ್ಲಿ ಹಣಕಾಸು ಸಚಿವರಾಗಿದ್ದಂಥವರು ಬಿ. ಶಿವಣ್ಣ ಅವರು. ಕರ್ನಾಟಕ ರಾಜ್ಯ ಲಾಟರಿ ಡ್ರಾ ಚೀಟಿಯನ್ನು ಎತ್ತುವ ಕಾರ್ಯಕ್ರಮವನ್ನು ವಿಧಾನಸೌಧದ ಬಾಂಕ್ವೆಟ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿರ್ತದೆ. ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದವರು ಹಿಂದಿಯ ನಟಿ ಪರ್ವೀನ್ ಸುಲ್ತಾನ ಅವರು. ಸಚಿವ ಬಿ. ಶಿವಣ್ಣ ಅವರು ಪರ್ವೀನ್ ಸುಲ್ತಾನ ಅವರ ಜೊತೆ ಅನುಚಿತವಾಗಿ ವರ್ತಿಸಿದರು ಅನ್ನುವ ಕಾರಣಕ್ಕಾಗಿ ಆ ವೇದಿಕೆಯ ಮೇಲೇ ಆ ನಟಿ ಶಿವಣ್ಣ ಅವರಿಗೆ ಚಪ್ಪಲಿಯಿಂದ ಹೊಡೆದಿದ್ರು ಅನ್ನುವಂತಹ ಸುದ್ದಿಗಳು ಕೂಡ ಆಗ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಪಡ್ಕೊಂಡಿತ್ತು. ಹಾಗೆಯೇ ಇನ್ನೊಬ್ಬ ಸಚಿವರು ಕೂಡ ಅದೇ ರೀತಿಯ ಹಗರಣಗಳಿಗೆ ಸಿಕ್ಕಿಕೊಂಡಿದ್ದರು. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗೆ ಇಲ್ಲ. ಅದಾದ ನಂತರದಲ್ಲಿ ಅಂದರೆ ಆರ್.ಡಿ. ಕಿತ್ತೂರ ಅವರಿಂದ ಶುರುವಾದಂತಹ ಆ ಘಟನಾವಳಿಗಳು ಈಗ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರವರೆಗೆ ಬಂದು ನಿಂತಿದೆ. ಇದರ ನಡುವೆಯೇ ಅನೇಕ ಅನೇಕ ಜನಪ್ರತಿನಿಧಿಗಳು ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತಿಸಿದ ಅಥವಾ ಹೆಣ್ಣು ಮಕ್ಕಳನ್ನು ದುರ್ಬಳಕೆ ಮಾಡಿಕೊಂಡ ಅಥವಾ ಹೆಣ್ಣು ಮಕ್ಕಳ ಅಶ್ಲೀಲ ಚಿತ್ರಗಳನ್ನು ನೋಡ್ತಿದ್ದ ವಿಚಾರದಲ್ಲಿ ತಮ್ಮ ಹೆಸರನ್ನು ಕೆಡಿಸ್ಕೊಂಡವರೇ ಆಗಿದ್ದಾರೆ. ಅಂಥವರಲ್ಲಿ ರೇಣುಕಾಚಾರ್ಯ, ಸಚಿವ ಆಗಿದ್ದಂತಹ ಹರತಾಳು ಹಾಲಪ್ಪ, ಸದನದಲ್ಲೇ ಅಶ್ಲೀಲ ವಿಡಿಯೋವನ್ನು ವೀಕ್ಷಣೆ ಮಾಡಿದಂತಹ ಆಪಾದನೆಗೆ ಗುರಿಯಾಗಿದ್ದಂತಹ ಲಕ್ಷ್ಮಣ್ ಸವದಿ, ಸಿ.ಸಿ. ಪಾಟೀಲ್ ಮತ್ತು ಕೃಷ್ಣ ಪಾಲೇಮಾರ್, ಹಾಗೆಯೇ ಪ್ರಿಯಾಂಕಾ ಗಾಂಧಿಯವರ ಚಿತ್ರವನ್ನು ಅಸಭ್ಯವಾಗಿ ನೋಡ್ತಾ ಇದ್ರು ಅನ್ನುವಂತಹ ಆಪಾದನೆಗೆ ತುತ್ತಾಗಿದ್ದವರು ಔರಾದ್ನ ಪ್ರಭು ಚೌಹಾಣ್ ಅವರು. ತನ್ವೀರ್ ಸೇಠ್ ಅವರು ಕೂಡ ಟಿಪ್ಪು ಜಯಂತಿಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಕೂತೆ ಮೊಬೈಲ್ನಲ್ಲಿ ಅಶ್ಲೀಲ ಚಿತ್ರವನ್ನು ನೋಡ್ತಾ ಇದ್ರು ಅನ್ನುವ ಆರೋಪಕ್ಕೆ ಸಿಲುಕಿಕೊಂಡಿದ್ದರು. ಅದೇ ರೀತಿಯಲ್ಲಿ ಪ್ರಕಾಶ್ ರಾಥೋಡ್ ಕೂಡ ಒಂದು ಘಟನೆಯಲ್ಲಿ ಹೆಸರನ್ನು ಕೇಳಿಸ್ಕೊಂಡಿದ್ರು, ಅಂದರೆ ಸುದ್ದಿ ಆಗಿದ್ದರು. ಮೈಸೂರಿನ ಎಸ್.ಎ. ರಾಮದಾಸ್ ಅವರು ಪ್ರೇಮ ಪ್ರಕರಣದಲ್ಲಿ ಸಿಲುಕಿಕೊಂಡು ದೊಡ್ಡ ರಾದಾಂತವನ್ನೇ ಸೃಷ್ಟಿಸಿಕೊಂಡಿದ್ದರು.
ಉಡುಪಿಯ ಶಾಸಕರಾಗಿದ್ದ ರಘುಪತಿ ಭಟ್ ಅವರ ಅಶ್ಲೀಲ ಸಿಡಿ ಕೂಡ ಸಿಕ್ಕಿ ಅದು ದೊಡ್ಡ ಸುದ್ದಿಯಾಗಿತ್ತು. ಜೀವರಾಜ್ ಆಳ್ವ ಅವರು ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಯನ್ನು ಅಪಹರಿಸಿದರು ಅನ್ನುವಂತಹ ಆಪಾದನೆಗೆ ಸಿಲುಕಿಕೊಂಡಿದ್ದರು. ಅದರಲ್ಲಿ ಅವರ ಪತ್ನಿ ನಂದಿನಿ ಆಳ್ವ ಅವರ ಹೆಸರು ಕೂಡ ಕೇಳಿಬಂದಿತ್ತು. ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಸಚಿವರಾಗಿದ್ದಂತಹ HY ಮೇಟಿ ಅವರು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಂಡಿದ್ದಂತಹ ಸಿಡಿ ಹೊರಕ್ಕೆ ಬಂದು ಅವರು ತಮ್ಮ ಸ್ಥಾನವನ್ನು ತ್ಯಜಿಸಬೇಕಾಗಿ ಬಂದಿತ್ತು. ಅರವಿಂದ ಲಿಂಬಾವಳಿ ಅವರು ಬೇರೊಬ್ಬನ ಜೊತೆ ಅಂತಹ ದೃಶ್ಯದಲ್ಲಿ ತೊಡಗಿಕೊಂಡಿದ್ದರು ಅನ್ನೋದು ಕೂಡ ಸುದ್ದಿಯಾಗಿತ್ತು. ಆನಂತರದಲ್ಲಿ ದೊಡ್ಡ ಸುದ್ದಿಯಾಗಿ ಹೊರಹೊಮ್ಮಿದ್ದು ರಮೇಶ್ ಜಾರಕಿಹೊಳಿ ಅವರು. ರಮೇಶ್ ಜಾರಕಿಹೊಳಿ ಅವರ ಸಿಡಿ ದೊಡ್ಡ ಸಂಚಲನವನ್ನೇ ಉಂಟು ಮಾಡಿತ್ತು ಅನ್ನೋದು ಎಲ್ಲರಿಗೂ ಕೂಡ ನೆನಪಿನಲ್ಲಿದೆ. ಹಾಗೆಯೇ ಮತ್ತೊಂದು ನೆನಪಿಸ್ಕೊಳ್ಬೇಕಾದ ಪ್ರಕರಣ ಏನಪ್ಪ ಅಂತಂದರೆ ಅದು ಗುಂಡೂರಾವ್ ಸಂಪುಟದಲ್ಲಿ ಸಚಿವರಾಗಿದ್ದಂಥ CM Ibrahim ಅವರ ಸೋದರರಿಗೆ ಸೇರಿದಂಥದ್ದು. ಭದ್ರಾವತಿಯ ಪದ್ಮಕ್ಕ ಅನ್ನುವವರ ಮೇಲೆ CM Ibrahim ಅವರ ಸಂಬಂಧಿಕರು ಅತ್ಯಾಚಾರವನ್ನು ಎಸಗಿದರು ಅನ್ನುವಂಥದ್ದು ಆ ಕಾಲದಲ್ಲಿ ದೊಡ್ಡ ವಿಚಾರ ಆಗಿತ್ತು, ದೊಡ್ಡ ಸುದ್ದಿ ಆಗಿತ್ತು, ದೊಡ್ಡ ಹಗರಣ ಆಗಿತ್ತು. ಅದಕ್ಕೆ ಪದ್ಮಕ್ಕ ಪ್ರಕರಣ ಅಂತಲೇ ಹೆಸರು ಕೂಡ ಇತ್ತು. ಅದರಲ್ಲಿ CM Ibrahim ಅವರ ಪಾತ್ರ ಏನೂ ಇಲ್ಲದೇ ಇದ್ದರೂ ಕೂಡ ಅವರ ಸಂಬಂಧಿಕರು ಪದ್ಮಕ್ಕನ ಮಾನಭಂಗ ಮಾಡಿದರು. ಹಾಗೆಯೇ ಇತರೆ ಅನೇಕ ಮಹಿಳೆಯರು ಕೂಡ ಅಂಥ ಮಾನಭಂಗಕ್ಕೆ ಒಳಗಾಗಿ ಆತ್ಮಹತ್ಯೆಗೆ ಶರಣಾಗಿದ್ದರು ಅನ್ನುವಂಥ ಸುದ್ದಿ ದೊಡ್ಡ ಕೋಲಾಹಲವನ್ನೇ ಎಬ್ಬಿಸಿತ್ತು. ಅದರಿಂದಾಗಿ CM Ibrahim ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗಿ ಬಂದಿತ್ತು. ಇಲ್ಲಿ ಕಾಕತಾಳೀಯ ವಿಚಾರ ಏನಪ್ಪ ಅಂತಂದರೆ, CM Ibrahim ಅವರ ಸೋದರರ ವಿರುದ್ಧ ಕೇಳಿ ಬಂದಂತಹ ದೊಡ್ಡ ಹಗರಣದ ವಿಚಾರ ಸದನದಲ್ಲಿ ದೊಡ್ಡ ಸಂಚಲನವನ್ನೇ ಕೋಲಾಹಲವನ್ನೇ ಉಂಟು ಮಾಡಿದಾಗ ಮೇಲ್ಮನೆಯ ಸದಸ್ಯರಾಗಿ ಇದ್ದವರಲ್ಲಿ ಹಾಸನದ ಪುಟ್ಟಸ್ವಾಮಿಗೌಡ ಕೂಡ ಒಬ್ಬರು. ಅವರು ಆಗ ದೇವರಾಜ ಅರಸು ಅವರ ಗುಂಪಿನಲ್ಲಿರ್ತಾರೆ, ಅಂದರೆ ಗುಂಡೂರಾವ್ ಅವರ ವಿರೋಧಿ ಗುಂಪಿನಲ್ಲಿ ಗುರುತಿಸ್ಕೊಂಡಿರ್ತಾರೆ. ಇಲ್ಲಿ ಕಾಕತಾಳೀಯ ಏನು ಅಂತಂದರೆ, ಅದೇ ಪುಟ್ಟಸ್ವಾಮಿಗೌಡ ಅವರ ಮೊಮ್ಮಗನೇ ಈಗ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಎದುರಾಳಿಯಾಗಿ ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡಿರುವಂತಹ ಅಭ್ಯರ್ಥಿ. ಆಗ ಪುಟ್ಟಸ್ವಾಮಿಗೌಡ ಅವರು ಇಬ್ರಾಹಿಂ ಸೋದರರ ಹಗರಣದ ವಿರುದ್ಧ ಯಾವ ರೀತಿ ದನಿಯನ್ನು ಎತ್ತಿದರೋ, ಈಗ ಅಂಥದ್ದೇ ವಿಚಾರದಲ್ಲಿ ಅದೇ ಪುಟ್ಟಸ್ವಾಮಿಗೌಡ ಅವರ ಮೊಮ್ಮಗನ ಹೆಸರು ಈಗ ಮತ್ತೆ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಕೇಳಿಬರ್ತಾ ಇದೆ. ಹೀಗೆ ನೋಡ್ತಾ ಹೋದರೆ ಅನೇಕ ಅನೇಕ ಘಟನಾವಳಿಗಳನ್ನು ನಾವು ನಮ್ಮ ರಾಜ್ಯದ ಜನಪ್ರತಿನಿಧಿಗಳ ಇತಿಹಾಸದಲ್ಲಿ ಗುರುತಿಸಬಹುದಾದರೂ ಕೂಡ ಇಂತಹ ಪ್ರಕರಣಗಳೆಲ್ಲದಕ್ಕಿಂತ ವಿಭಿನ್ನವಾಗಿ ಇರುವಂಥದ್ದು ಈ ಪ್ರಜ್ವಲ್ ರೇವಣ್ಣ ಪ್ರಕರಣ.
ಅಷ್ಟೊಂದು ಹೆಣ್ಣು ಮಕ್ಕಳನ್ನು ದುರ್ಬಳಕೆ ಮಾಡಿಕೊಂಡಿದ್ದಾನೆ ಅನ್ನುವಂತಹ ಗುರುತರ ಆಪಾದನೆಗೆ ತುತ್ತಾಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರನ್ನು ಯಾರೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಲಂಪಟನಿಗೆ ಕಾನೂನಿನ ಅನುಸಾರ ಶಿಕ್ಷೆ ಆಗಲೇಬೇಕು ಅನ್ನುವುದರಲ್ಲಿ ಎರಡನೇ ಮಾತಿಲ್ಲ. ಹಾಗೆಯೇ ಇಲ್ಲಿ ಸಾವಿರಾರು ಹೆಣ್ಣು ಮಕ್ಕಳನ್ನು ಪ್ರಜ್ವಲ್ ರೇವಣ್ಣ ಬಳಸಿಕೊಂಡಿದ್ದಾನೆ, ಇದು ಸಾಧ್ಯನಾ ಅನ್ನುವ ಪ್ರಶ್ನೆಗಳು ಹಲವರಲ್ಲಿ ಎದ್ದಿರುವುದು ನಿಜವಾದರೂ ಕೂಡ ಹೀಗೆ ಅನೇಕ ಅನೇಕ ಅಂದರೆ 10,000, 25,000, 35,000ದಷ್ಟು ಹೆಣ್ಣು ಮಕ್ಕಳನ್ನು ತಮ್ಮ ಲೈಂಗಿಕ ತೃಷೆಗಾಗಿ ಬಳಸಿಕೊಂಡಿರುವಂತಹ ಇತಿಹಾಸ ನಮ್ಮ ವಿಶ್ವದ ಪುಟದಲ್ಲಿ ಸಿಗ್ತಾ ಹೋಗ್ತದೆ. ಅಂತಹ ಸಾವಿರಾರು ಹೆಣ್ಣು ಮಕ್ಕಳನ್ನು ಬಳಸಿಕೊಂಡಿದ್ದಂಥವರು ತಮ್ಮ ಆತ್ಮಚರಿತ್ರೆಯಲ್ಲಿ ಬರ್ಕೊಂಡಿದ್ದಾರೆ ಅಥವಾ ಸಂದರ್ಶನಗಳಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಬೇರೆಯವರು ಅದನ್ನು ದಾಖಲೆಯನ್ನು ಕೂಡ ಮಾಡಿದ್ದಾರೆ. ಅಂತಹ ವಿಚಿತ್ರ ವ್ಯಕ್ತಿಗಳ ಅಂದರೆ ಸಾವಿರಾರು ಮಹಿಳೆಯರ ಜೊತೆ ಸಂಬಂಧವನ್ನು ಹೊಂದಿದ್ದಂತಹ ಆ ವ್ಯಕ್ತಿಗಳು ಯಾರ್ಯಾರು, ಅವರಲ್ಲಿ ಪ್ರಮುಖರು ಯಾರು ಅನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.